ಹಾಯ್, ನನ್ನ ಹೆಸರು ಶಿಲ್ಪ. ರಘು ಅಣ್ಣನ ದೊಡ್ಡ ಫ್ಯಾನು, ತುಂಬ ವರ್ಷದಿಂದ ಪರಿಚಯ. ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದು, ಫಸ್ಟ್ ಟೈಮ್ ಸಿಕ್ಕಿರೋದು, ತುಂಬ ಖುಷಿ ಆಗ್ತಾ ಇದೆ.
ಹಾಗಾಗಿ ಅಯ್ಯಪ್ಪ ಸ್ವಾಮಿದು ಭಜನೆ ಎಲ್ಲಿ ನಡೆಯುತ್ತೋ ಅಲ್ಲಿ ನಾವು ಹೋಗ್ಬೇಕು, ಮನ್ಸು ತಡೆಯಲ್ಲ ಇಲ್ಲ ಅಂದರೆ.
ಸ್ನೇಹಿತರೆ ನೋಡಿ ಎಷ್ಟು ಅದ್ಭುತವಾಗಿದೆ. ಹಿಂದೆ ಎಲ್ಲ ನೋಡ್ತಾ ಇದ್ದೀರಾ, ಜೊತೆಗೆ ಭಕ್ತಾದಿಗಳು, ಅಯ್ಯಪ್ಪನ ಭಕ್ತಾದಿಗಳು.
ದಯಮಾಡಿ ಆ ಗೇಟ್ ನಿಂತಿರ್ತಕ್ಕಂಥವ್ರು ದಯಮಾಡಿ ಈ ಕಡೆ ಬನ್ನಿ, ಹಿಂಭಾಗಕ್ಕೆ ಬನ್ನಿ, ಚೇರ್ಗಳಿದಾವಲ್ಲಿ ಖಾಲಿ, ಹಿಂಭಾಗಕ್ಕೆ ಬನ್ನಿ, ಚೇರ್ಗಳು ದಯಮಾಡಿ ಕೂತ್ಕೋಬೇಕು ಅಂತ ವಿನಂತಿ ಮಾಡ್ತೇವೆ.
ಸರಿ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಅಂದರೆ ನಮಗೆ ಚಿಕ್ಕಪೇಟೆಯಿಂದ ಪ್ರತಿ ವರ್ಷ ಹೋಗ್ತಾ ಇದ್ದೋ, ಇದು ಸರಿ 9ನೇ ಸರಿ ಹೋಗ್ತಾ ಇರೋದು. ಮತ್ತು ಸಣ್ಣ ಪಾದ 2 ಸರಿ ಹೋಗಿದ್ದೀವಿ, ದೊಡ್ಡ ಪಾದ 2 ಸರಿ. ನಿನ್ನೆ ರಾತ್ರಿಯಿಂದ ಬಂದಿರೋ ದೊಡ್ಡ ಪಾದದಿಂದ ಈ ಸರಿ ತುಂಬ ಭಯಂಕರ ರಶ್ ಇದೆ. ನಾವು ಚಿಕ್ಕಪೇಟೆ ಗಾರ್ಡನ್ ರಸ್ತೆಯಿಂದ ಹೋಗ್ತಿದ್ದು. ಈ ಸರಿ ಇಲ್ಲಿ ವೀರಮಣಿ ರಾಜು ಅವರ ಸ್ವಾಮಿಯವ್ರ ಭಜನೆ ಇತ್ತು. ಬಂದು ಅವರು ಅಯ್ಯಪ್ಪನ ಭಜನೆ ಎಲ್ಲೇ ಇತ್ತು ಅಂದರೆ ನಮಗೆ ಮನಸ್ಸು ಬಿಡಲ್ಲ. ಕೆಲಸ ಕಾರ್ಯ ಎಲ್ಲ ಬೇಗ ಹಾಕೊಂಡು ಬಂದ್ಬಿಟ್ರು ಇಲ್ಲ ಅಯ್ಯಪ್ಪ ಸ್ವಾಮಿ ಭಜನೆಗೆ ಬಂದು. ಹಾಗಾಗಿ ತುಂಬ ಅದ್ಭುತವಾಗಿದೆ ಭಜನೆ. ಅಗ್ರಹಾರದಲ್ಲಿ ಪಡಿ ಪೂಜೆ ಮತ್ತು ಭಜನೆ ಕಾರ್ಯಕ್ರಮ ವೀರಮಣಿ ರಾಜಸ್ವಾಮಿಯವರ ಕಾರ್ಯಕ್ರಮ ಇತ್ತು. ಅದಕ್ಕೋಸ್ಕರ ಬಂದು ಅದ್ಭುತವಾಗಿದೆ ಭಜನೆ. ಅಯ್ಯಪ್ಪನ ಬಗ್ಗೆ ಅಂದರೆ ತುಂಬ ತಂದೆ ತಾಯಿ ಪ್ರೀತಿಸೋರು, ಗೌರವಿಸೋರು ಅಯ್ಯಪ್ಪನ ಹೋಗ್ಬೋದು. ಎಲ್ಲ ದೇವ್ರುಗಳ ಥರ ಅಲ್ಲ ಅಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಸಿಟ್ಟೇ ಒಂದು ಇದು. ಹಾಗಾಗಿ ಅಯ್ಯಪ್ಪ ಸ್ವಾಮಿದು ಭಜನೆ ಎಲ್ಲಿ ನಡೆಯುತ್ತೋ ಅಲ್ಲಿ ನಾವು ಹೋಗ್ಬೇಕು, ಮನ್ಸು ತಡೆಯಲ್ಲ ಇಲ್ಲ ಅಂದರೆ. ಇವತ್ತಿನ ಒಂದು ಕಾರ್ಯಕ್ರಮ ನೋಡಿ ಅಯ್ಯಪ್ಪ ಸ್ವಾಮಿನೇ ಶಬರಿಮಲೆಯಲ್ಲೇ ನೋಡ್ದಂಗೆ ಆಗ್ತಾ ಇದೆ ಇಲ್ಲಿ. ಅಷ್ಟೊಂದು ಅಲಂಕಾರ ಚೆನ್ನಾಗಿದೆ. ಭಜನೆ ವೀರಮಣಿ ರಾಜಸ್ವಾಮಿಯವ್ರದ್ದು ಅದ್ಭುತವಾಗಿದೆ. ನಾವು ಬೆಳಗ್ಗೆ 5 ಗಂಟೆಗೆ ಮಾಲೆ ಬಿಚ್ಚಿದ್ದು, ಈಗ ಮಾಲೆ ಬಿಚ್ಚಬೇಕಾಗಿತ್ತು, ಇರಬೇಕಿತ್ತು ಅನಿಸ್ತಾ ಇತ್ತು ಈಗ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ನೇಹಿತರೆ ನೋಡಿ ಎಷ್ಟು ಅದ್ಭುತವಾಗಿದೆ. ಹಿಂದೆ ಎಲ್ಲ ನೋಡ್ತಾ ಇದ್ದೀರಾ, ಜೊತೆಗೆ ಭಕ್ತಾದಿಗಳು, ಅಯ್ಯಪ್ಪನ ಭಕ್ತಾದಿಗಳು ಜೊತೆಗೆ ನೋಡಿ ಎಷ್ಟು ಸಂಭ್ರಮದಿಂದ ಇದ್ ಮಾಡ್ತಾ ಇದಾರೆ ನೋಡಿ. ಹಿಂದೆ ನೀವು ನೋಡ್ತಾ ಇರ್ಬೋದು. ಜೊತೆಗೆ ಆ ಒಂದು ಇದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ, ಆ ಒಂದು ಭಕ್ತಿಯಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಅದ್ರ ಹಿಂದೆ ನೋಡ್ಬೇಕು, ಜನ ಹಿಂದೆ ನೋಡ್ಬೇಕು.
ಬ್ರೋ ಹೇಗಿದೆ? ತಗೊಂಡ್ ಬನ್ನಿ ಅಲ್ಲಿಗೆ. Thank you, thank you sir, thank you, thank you. ಬನ್ನಿ ಬ್ರೋ. ನಮಸ್ತೆ ಸ್ನೇಹಿತರೆ, ನಾನು ರಘು ತುಮಕೂರ್. ನಮ್ಮ ಹುಡುಗರು ಇಲ್ಲಿ ಒಂದು ಅಯ್ಯಪ್ಪ ಕಾರ್ಯಕ್ರಮ ಇತ್ತು, ಅಲ್ಲಿ ಬಂದಿದ್ದು. ನಿಮ್ಮ ಹೆಸರೇನು ಬ್ರೋ?
ಯಶವಂತ್.
ಯಶವಂತ್. ನಿಮ್ಮ ಹೆಸರೇನು ಬ್ರೋ?
ಯಶವಂತ್.
ಯಶವಂತ್. ಇಬ್ರು ಯಶವಂತ. ನಿಮ್ಮ ಹೆಸರು?
ಅಜಯ್. ಅಜಯ್.
ಅಜಯ್. Okay, super. ನೋಡಿ ಸ್ನೇಹಿತರೆ, ನಮ್ಮ ಹುಡುಗರು. ಬನ್ನಿ ಅಲ್ಲಿಗೆ. ಇದು ಅಯ್ಯಪ್ಪ ಅವ್ರಗ? ಹಾ.
ನಮಸ್ತೆ, ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು ಇಲ್ಲಿ ಚಿಕ್ಕಪೇಟೆಯವರೇನೆ. ಅಯ್ಯಪ್ಪ ಸ್ವಾಮಿ ಭಜನಾ ಕಾರ್ಯಕ್ರಮ ನಡೀತಾ ಇದೆ, ಅನ್ನದಾನ ಎಲ್ಲ ನಡೀತಾ ಇದೆ. ಜನ ಭಕ್ತಾದಿಗಳು ಎಲ್ಲ ತುಂಬ ಜನ ಬಂದು ಎಲ್ಲ ತುಂಬ ಹೆಚ್ಚು ಸಂಖ್ಯೆಯಿಂದ ಎಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲರೂ ಶಾಂತ ರೀತಿಯಿಂದ ಬಂದು ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಅಯ್ಯಪ್ಪನಲ್ಲಿ ಬಂದು ಎಲ್ಲ ಕೇಳ್ತಾ ಇದ್ದಾರೆ.
Tumkur ಅಗ್ರಹಾರದಲ್ಲಿರುವ ಶ್ರೀ ತತ್ವಮಯಿ ಅಯ್ಯಪ್ಪ ಸ್ವಾಮಿ ಮಂಡಳಿಯವರು ಈ ಪಡಿ ಪೂಜೆಯನ್ನು ಹೆಸರಿಟ್ಟಿದ್ದಾರೆ. ಭಕ್ತ ಮಹಾಶಯರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮ ಕಳಕಳಿ ಹೇಳ್ತೀನಿ. ತಮಿಳುನಾಡಿನಲ್ಲಿ ವೀರಮಣಿ ಸ್ವಾಮಿಗಳು ಬಂದಿದ್ದಾರೆ.
ನಾನ್ ಮಾತಾಡ್ತೀನಿ ನಿನ್ ಜೊತೆಗೆ ಬಾ. ಚರ್ಚ್ ಬೇಡ. ಇಲ್ಲ, ಅದೇ ನಾವೇ ಸೆಲೆಬ್ರಿಟಿ ಅಲ್ವಾ?
ಬರ್ರಿ ಸ್ವಾಮಿ ನೀವು. ಅಯ್ಯೋ ಅಯ್ಯೋ.
ಶಬರಿಮಲೆಯ ಪಡಿಪೂಜೆಯನ್ನು ನೋಡದ ಜನಗಳಿಗೆ ಅತ್ಯಮೂಲ್ಯ ಕ್ಷಣಗಳು ತಮಗಾಗಿ ಇವತ್ತು ಇಷ್ಟೊಂದು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ತುಮಕೂರಿನಲ್ಲಿ ಸಾರ್ವಜನಿಕವಾಗಿ ಒಂದು ಪಡಿಪೂಜೆಯನ್ನ ಅದ್ದೂರಿಯಾಗಿ ನೆರವೇರಿಸಿರುವ ತತ್ವಮಸಿ ಭಕ್ತ ಮಂಡಳಿಯ ಸದಸ್ಯರು.
ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿಗೆ ನಾವು ಸುಮಾರು 9 ವರ್ಷದಿಂದ ಹೋಗ್ತಾ ಇದ್ದೀವಿ. ಅಂದರೆ ಈ ಸರಿ ದೊಡ್ಡಪಾದ ಹೋಗಿದ್ದು, 2020ರಲ್ಲಿ ದೊಡ್ಡಪಾದ ಹೋಗಿದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸರಿ ಭಯಂಕರ ಜನ ಇದ್ದಾರೆ, ಭಯಂಕರ ಅಯ್ಯಪ್ಪನ ಭಕ್ತರು ಜನ. ಮತ್ತು ನಾವು ಮಾಲೆ ಹಾಕೋದು ಚಿಕ್ಕಪೇಟೆ ಅಯ್ಯಪ್ಪ ಸ್ವಾಮಿ ಗಾರ್ಡನ್, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಗಾರ್ಡನ್ ರೋಡ್ ರಸ್ತೆ.
ಪ್ರಸಾದ
ತುಮಕೂರಿನ ಜನಪ್ರಿಯ ನಾಯಕರಾದ ಶ್ರೀಯುತ ಜಯಪ್ರಕಾಶ್ ಅವರು ಆಗಮಿಸಿದ್ದಾರೆ. ಅವರಿಗೆ ತತ್ವಮಸಿ ಭಕ್ತರ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಒಂದೇ ಏನ್ ಲೈನ್.
ಇವ್ರಿಗೆ ಫಾಲೋ ಮಾಡ್ತಾ ಇದ್ದೀನಿ ನಾನು.
ಶ್ರೀಯುತ ಸುರೇಶ್ ಅವರು ಕೂಡ ಆಗಮಿಸಿದ್ದಾರೆ.
ಓ thank you.
ಎಪಿಎಂಸಿಯ ಮಾಜಿ ಸದಸ್ಯರಾದಂಥ ಶ್ರೀಯುತ ಸುರೇಶ್ ಅವರು,
ಆಯ್ತು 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 ಆಯ್ತು, ಸೂಪರ್.
ತುಮಕೂರಿನ ಜನಪ್ರಿಯ ಶಾಸಕ ಜ್ಯೋತಿ ಗಣೇಶ್ ಅವರು ಆಗಮಿಸಿದ್ದಾರೆ. ಹಾಗೂ ಮಾಜಿ ಸದಸ್ಯರಾದ ಶ್ರೀಯುತ ಕಿರಣ್ ಅವರು ಆಗಮಿಸಿದ್ದಾರೆ.
ನಾಳೆ ನಾಳೆ. ಹೋಗೋಣ.
ಅವರು ಕೂಡ
ಏನ್ ನಿಮ್ಮ ಹೆಸರು?
ಹೇಮಂತ್.
ಸ್ವಾಗತವನ್ನು
ಹಾ,
ಹೇಮಂತ್.
ಸ್ವಾಮಿ ಶರಣು.
ನಿಮ್ಮ ಹೆಸರು?
ವಿಕಾಸ್.
ವಿಕಾಸ್.
ಸಂದೀಪ್.
ಯೋಗೀಶ್ವರ್.
ರಘು, ಜೈ D boss.
Okay, ಹೇಗಿದೆ ಹೇಗಿದೆ ಫಿಲಮು?
Tarun, all the best Kaatera. ಸಖತ್ತಾಗಿದೆ.
ಏನು ಇಷ್ಟ ಆಯಿತು
ಎಲ್ಲ ಪೂರ್ತಿ ಎಲ್ಲ ಇಷ್ಟ ಆಯಿತು.
ಅಂದರೆ ಜಾಸ್ತಿ ಇಷ್ಟ ಆಗಿದೇನು?
ಪ್ರತಿಯೊಂದು ಸೀನು ಇಷ್ಟ ಆಯಿತು.
ದರ್ಶನ್ ಅವರ ಆಕ್ಟಿಂಗು
ಎಲ್ಲ ಪ್ರತಿಯೊಂದು, ಎಲ್ಲರ ಆ್ಯಕ್ಟಿಂಗು ಸೂಪರ್.
ಅಲ್ಲ, ಮೇಯ್ನು ವಾವ್ ಸೂಪರ್ ಅನ್ನೋ ಥರ.
ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಇದೆಯಲ್ಲ, ವಯಸ್ಸಾಗಿರೋ ಗೆಟಪ್, ಅದು ಸೂಪರ್ ಆಗಿತ್ತು.
Thank you. Raghu ಅಂತನಾ?
Thank you sir. ಹಾಂ, ರಘು ಸರ್.
ನಾವು ಅಷ್ಟೇ, Raghu Tumkur. Thank you. Hi, thank you, thank you. Oh hi, ಹೇಗಿದ್ದೀರಾ? ಸೂಪರ್ ಆಗಿದೆ. ಓಕೆ, ಮಾತಾಡಿ ನೀವು, ಹೇಳಿ ನಿಮ್ಮ ಅನುಭವ ಮತ್ತೆ ನೀವು ಪರಿಚಯ ಮಾಡಿ.
ಹಾಯ್, ನನ್ನ ಹೆಸರು ಶಿಲ್ಪಾ. ರಘು ಅಣ್ಣನ ದೊಡ್ಡ ಫ್ಯಾನು, ತುಂಬ ವರ್ಷದಿಂದ ಪರಿಚಯ. ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದು, ಫಸ್ಟ್ ಟೈಮ್ ಸಿಕ್ಕಿರೋದು, ತುಂಬ ಖುಷಿ ಆಗ್ತಾ ಇದೆ.
ಕಾರ್ಯಕ್ರಮದ ಬಗ್ಗೆ ಹೇಳಿ.
ಈ ಕಾರ್ಯಕ್ರಮದ ನನ್ಗೇನಷ್ಟು ಗೊತ್ತಿಲ್ಲ, ಸಡನ್ ಆಗಿ ಬಂದಿದ್ದು. ದೇವರ ಅನುಗ್ರಹ ಎಲ್ಲರ ಮೇಲೂ ಇರ್ಲಿ, ಎಲ್ಲಾರನ್ನೂ ದೇವ್ರ ಹಿಂಗೆ ಕಾಪಾಡ್ತಿರ್ಲಿ. Thank you so much.
Thank you, thank you.
ತಕೊಂಡ್ರ ಭಜನೆ ತಕೊಂಡ್ರ?
ಹಾಂ, ಅಲ್ಲಿದೆಲ್ಲ ನಾನು 6 ಗಂಟೆಯಿಂದ ಬಂದೆ ತಗೋದೆ.
ಭಜನೆ ಎಲ್ಲ ಆಯ್ತು.
ಬನ್ನಿ ಬ್ರೋ, ಹೇಳಿ ನಿಮ್ಮ ಹೆಸರು ಹೇಳಿ ಸಾಕು.
ನನ್ನ ಹೆಸರು ದುರ್ಗಾ ಅಂತ.
ಓಕೆ, ಎಲ್ಲಿರೋದು ನೀವು?
ನನ್ ಬಂದು ಗಾರ್ಡನ್ ರೋಡು.
ಇವತ್ತು ಪ್ರಸಾದ ಬಡಿಸೋದ್ರಲ್ಲ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹಾಂ ಸರ್, ಇದಕ್ಕಿನ್ನ ಪುಣ್ಯ ಬೇಕಾ?
ஏறு மயில் ஏறி விளையாடும் முகமொன்று, ஈசருடன் ஞான மொழி பேசும் முகமொன்று, கூறும் அடியார்கள் வினை தீர்த்த முகமொன்று.
ಹೊರಗಡೆ ಜಾಸ್ತಿ ಮಾಡ್ತಾ ಇದ್ದಾರೆ, ಫಾರಿನ್ಗಳಲ್ಲೇ ಜಾಸ್ತಿ ಕಾರ್ಯಕ್ರಮ ಇವರಿಗೆ. ವೀರಮಣಿಯವರ ಕೆ ವೀರಮಣಿ ಅವರ ಅಣ್ಣನ ಮಗನಾದಂಥ ವೀರಮಣಿ ರಾಜು ಅವರು ತಮಿಳುನಾಡಿನ ಪ್ರತಿಷ್ಠಿತ ಪ್ರಶಸ್ತಿಯಾದಂಥ ಕಲೈ ಮಾಮಣಿ ಪ್ರಶಸ್ತಿಯಿಂದ ಪುರಸ್ಕೃತಗೊಂಡಿದ್ದಾರೆ. ನಮ್ಮಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಂಗೆ ತಮಿಳುನಾಡಲ್ಲಿ ಒಂದು ಪ್ರಶಸ್ತಿ ಉಂಟು, ಅದು ಮಣಿ ಅವಾರ್ಡ್.
சாய்ராம்.
ಜೊತೆಯಲ್ಲಿ ಹರಿವರಾಸನಂ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಕೇರಳದ ಪ್ರತಿಷ್ಠಿತ ಪ್ರಶಸ್ತಿ ಹರಿವರಾಸನಂ ಅವಾರ್ಡ್ ಕೂಡ. ಅಲ್ಲಿ ಇವತ್ತು ಅವರು ನಮಗೆ ಕಾರ್ಯಕ್ರಮ ನೀಡಲಿ ಬರ್ತಾರೆ. ನಿಜವಾಗ್ಲೂ ಅವರ ಗಾಯನ.
ஓம் கணபதி ஓம் கணபதி ஓம் கணபதி ஓம். ஓம் கணபதி ஓம் கணபதி ஓம் கணபதி ஓம். ಸ್ತುತಿಯ ಹಾಡಿ ಪಾಡಿ, ಸ್ತುತಿಯ ಹಾಡಿ ಪಾಡಿ, ನಮಿಸಿ ನಿನ್ನ ಸ್ತುತಿಯ ಹಾಡಿ ಪಾಡಿ, ನಮಿಸಿ ನಿನ್ನ ಸ್ತುತಿಯ ಹಾಡಿ ಪಾಡಿ. ಸನ್ನಿಧಿಯೇ ಶರಣ. வீரமணி ராஜு சென்னையில் வந்து வீரமணி ராஜு, அபிஷேக் ராஜு. எங்கள் தும்கூரில் எங்களுக்கு ஒரு பிரான்ச் இருக்குது. எங்கள் பஜன் குரூப்போட tumkur பிரான்ச் வந்து எங்கள் நீலகண்டேஸ்வரா பஜனை மண்டலி, எங்கள் direct branch. Sir really I proud to say, என்னோட பசங்க பாடுறாங்க. எப்படி அபிஷேக் பண்ணால் எனக்கு ஒரு சந்தோஷம், அதே மாதிரி எங்கள் வசந்த் பண்ணால் சந்தோஷம், எங்கள் கிருஷ்ணமூர்த்தி மோகன் பேட் மாஸ்டர்ஸ், எங்கள் சுப்பண்ணா வந்தால் சந்தோஷம். ரியலி I feel, நானும் எவ்வளவோ ஊருக்கு போகிறேன். I am travelling all over the world, எல்லா ஊருக்கும் போயாச்சு. ஆனால் I feel homely at Tumkur only. இங்கே வந்தால் தான் நம்ம வீட்டுக்கு வந்த மாதிரி.
என்ன சுவாமி, அத்தனை சாமிகளுக்கும் என்னுடைய நமஸ்காரம். அதே மாதிரி இன்னைக்கு சவுண்ட் சிஸ்டம் ஷிமோகாலேருந்து வா மனோ கம், ஷிமோகாலேருந்து அன்றைக்கி எங்கள் ப்ரோக்ராம் போட்ட அன்னிலேருந்து நீ தான் போடணுன்னு சார் I will come அப்படின்னு வந்திருக்கிற Manu, the great claps to him for Manu Swami சரணம். So thanks for this great blessings.
ಚಿನ್ನ ಚಿನ್ನ ಮುರುಗ ಮುರುಗ ಸಿಂಗಾರ ಮುರುಗ,
ಚಿನ್ನ ಆಹ ಚಿನ್ನ ಆಹ ಚಿನ್ನ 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 ಆಹಾ ಚಂದ ಆಹ ಚಂದ ಎಷ್ಟು ಚಂದ ಆಹ ಚಂದ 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 ಚಂದ
ಚಂದ ಚಂದದ ಬಾಲ ಸುಬ್ರಹ್ಮಣ್ಯ ಗುರುದೇವ, ಚಿನ್ನ ಚಿನ್ನ ಮುರುಗ ಮುರುಗ ಸಿಂಗಾರ ಮುರುಗ.
ವೆಟ್ರಿವೇಲ್ ಮುರುಗನಕ್ಕೆ. ಸುಂದರಮೂರ್ತಿ ವೇಲಾಯುಧಗೆ
ಸುಂದರಮೂರ್ತಿ ವೇಲಾಯುಧಗೆ
ಕಾವಡಿ ಹೊತ್ತ ಭಕ್ತ ಜನರು,
ಕಾವಡಿ ಹೊತ್ತ ಭಕ್ತ ಜನರು,
ಸುಂದರಮೂರ್ತಿ ವೇಲಾಯುಧಗೆ
ಸುಂದರಮೂರ್ತಿ ವೇಲಾಯುಧಗೆ
ಕಾವಡಿ ಹೊತ್ತ ಭಕ್ತ ಜನರು,
ಕಾವಡಿ ಹೊತ್ತ ಭಕ್ತ ಜನರು,
ಕಂದ ಷಷ್ಠಿ ಕವಚವ ಹಾಡಿ,
ಕಂದ ಷಷ್ಠಿ ಕವಚವ ಹಾಡಿ,
ಕಂದ ಷಷ್ಠಿ ಕವಚವ ಹಾಡಿ,
ಕಂದ ಷಷ್ಠಿ ಕವಚವ ಹಾಡಿ,
ಭಜನೆ ಪೂಜೆ ಮಾಡುವರಯ್ಯ.
ಚಂದ ಚಂದದ ಬಾಲ ಸುಬ್ರಹ್ಮಣ್ಯ ಗುರುದೇವ.
ಚಿನ್ನ ಚಿನ್ನ ಮುರುಗ ಮುರುಗ ಸಿಂಗಾರ ಮುರುಗ.
ಶ್ರೀಯುತ ವೀರಮಣಿ ರಾಜು ಅವರಿಗೆ ಮತ್ತೊಮ್ಮೆ ತಾವೆಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತ ಕೋರಬೇಕು. ವೀರಮಣಿ ರಾಜು ಅವರನ್ನ ಸ್ವಾಗತ ಬಯಸ್ತಾ ಇದ್ದೀನಿ. ಇವರಿಗೆ ಸಹಕಾರ ನೀಡ್ತಾ ಇದ್ದಾರೆ, ವಾದ್ಯ ಸಹಕಾರ ನೀಡ್ತಕ್ಕಂಥವ್ರು ತಬಲಾದಲ್ಲಿ ಶ್ರೀಯುತ ವೆಂಕಟರಾವ್ರವರು. ಇವರು ಯಾವಾಗಲೂ ರೆಕಾರ್ಡಿಂಗ್ ಅಲ್ಲಿ ಇರ್ತಾರೆ, ಹೊರಗಡೆ ಕಾಣಿಸ್ಕೊಳ್ಳೋದೇ ಇಲ್ಲ, ರೆಕಾರ್ಡಿಂಗ್ ಪ್ಲೇಯರ್. ಕೀಬೋರ್ಡ್ನಲ್ಲಿ ಶ್ರೀಯುತ ಕಾರ್ತಿಕ್ ರವರು. ಸಹಗಾಯನ ಮತ್ತೆ ರಿದಮ್ ಪ್ಯಾಡ್ ವಾದಕರಾಗಿ ಇವತ್ತು ಚೆನ್ನೈನ ಪ್ರಖ್ಯಾತ ಸಂಗೀತ ನಿರ್ದೇಶಕರು ಶ್ರೀಯುತ ಗಣೇಶ್ ಅವರು, ಹಾಗೆಯೇ ರಿದಮ್ ಪ್ಯಾಡ್ನಲ್ಲಿ ಶ್ರೀಯುತ ಶರವಣರವರು. ಎಲ್ಲರೂ ಕೂಡ ಉತ್ತಮವಾದ ವಿದ್ವಾಂಸರಾಗಿದ್ದಾರೆ. ಇವೆಲ್ಲರೂ ಕೂಡ ಇವತ್ತು ತಮಗೆ ಸಂಗೀತವನ್ನ ಉಣಬಡಿಸ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಅವರ
செந்தூர் கடற்கரையில், செந்தூர் கடற்கரையில், திருச்செந்தூர் கடற்கரையில், திருச்செந்தூர் கடற்கரையில், தேவர் எல்லாம் மனம் மகிழ, தேவர் எல்லாம் மனம் மகிழ, அடியார்கள் மனம் குளிர, அடியார்கள் மனம் குளிர, அடியார்கள் மனம்.